ಮಂಗಳೂರು ನಗರದಲ್ಲಿ ಸ್ಟೂಡೆಂಟ್ಸ್ಗೆ ಮತ್ತು ಪಬ್ಲಿಕ್ಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ನಾಲ್ಕು ಜನ ಪೆಡ್ಲರ್ಸ್ನು C E N police station officers ಮತ್ತು ಸಿಬ್ಬಂದಿ ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಮೂರು ಜನ ಮಂಗಳೂರು ನಗರದಲ್ಲಿ ಎಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥವರಾಗಿದ್ದಾರೆ. ಒಬ್ಬರು ಈ ಮಂಗಳೂರು, ಉಡುಪಿ ಮತ್ತು ಶಿವಮೊಗ್ಗ ಮೂರು ಜಿಲ್ಲೆಗಳಲ್ಲಿ ಕೂಡ ಎಲ್ಲ ಪೆಡ್ಲರ್ಸ್ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಜಾಲವನ್ನು ಕೂಡ ನಮ್ಮ C E N A C P ಮತ್ತು ಅವರ ಸಿಬ್ಬಂದಿ ಎಲ್ಲ ಪತ್ತೆ ಹಚ್ಚಿ ಎಲ್ಲರನ್ನು ಕೂಡ ದಸ್ತಗಿರಿ ಮಾಡಿದ್ದಾರೆ. ಈಗಾಗಲೇ ನಾವು ಎಲ್ಲ ಕಾಲೇಜಸ್ಗೆ ಕೂಡ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿದ್ವಿ. ನಿಮ್ಮ ಹತ್ರ ಏನಾದರೂ ಮಾಹಿತಿ ಇದ್ದರೆ ನಮ್ಗೆ ಅದರಲ್ಲಿ ಅನಾನಿಮಸ್ ಆಗಿ ನೀವು ಹಂಚ್ಕೋಬಹುದು ಅಂತ ಹೇಳಿ ಭಾಳಷ್ಟು ಜನ ಮಾಹಿತಿ ಕೊಟ್ಟಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಆ ಮಾಹಿತಿ ಕೂಡ ಭಾಳಷ್ಟು ಹೆಲ್ಪ್ ಆಗಿದೆ. ಇನ್ನೂ ಕೂಡ ನಮ್ಮ ಹತ್ರ ಇದ್ದ ಮಾಹಿತಿ ಮೇಲೆ, ಆಧಾರದ ಮೇಲೆ ಇನ್ನೂ ಕೆಲಸ ಮಾಡ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಯಾವುದಾದ್ರೂ ಮಾಹಿತಿ ನಿಮ್ಮ ಹತ್ರ ಇದ್ದರೆ ಯಾವುದೇ ಸಂಕೋಚನಿಲ್ಲದೆ ನೇರವಾಗಿ ಆ ಕ್ಯೂ ಆರ್ ಕೋಡ್ ಮೂಲಕ ಹಂಚ್ಕೋಬಹುದು ಅಂತ ಹೇಳಿ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀವಿ. ಪ್ರತಿಯೊಂದು ಇನ್ಫಾರ್ಮೇಷನ್ ಮೇಲೆ ಕೂಡ ಪೊಲೀಸರು ಆ್ಯಕ್ಷನ್ ತಗೊಳ್ತಾರೆ. Thank you.